ಇವತ್ತು ನಮ್ಮ ಜೊತೆ ಇದೆ the all new Yezdi Adventure. ಏನು ಆಲ್ ನ್ಯೂ? ಏನು ಈ ವಿಡಿಯೋದಲ್ಲಿ Yezdi Adventure ನೀವು ನೋಡಿಲ್ವಾ? ಖಂಡಿತವಾಗ್ಲೂ ನೋಡಿದೀರಾ. ಇವತ್ತಿನ ವಿಡಿಯೋ ಸ್ಪೆಸಿಫಿಕಲಿ ಈ ಹೊಸ ಅಡ್ವೆಂಚರಲ್ಲಿ ಏನು ಡಿಫ್ರೆನ್ಸ್ ಇದೆ ಅದನ್ನ ಮಾತ್ರ ನೋಡೋಣ. ಹೊಸ ಅಡ್ವೆಂಚರ್ಗಳು ಶೋರೂಮಿಗೆ, mysore ಶೋರೂಮಿಗೆ ಬಂದಾಯಿತು. ಒಂದು ಕಲರ್ ಇಲ್ಲಿದೆ, ಇನ್ನೊಂದು ಕಲರ್ ಇಲ್ಲಿದೆ. ಟೊರ್ನಾಡೋ ಬ್ಲ್ಯಾಕ್ ಅಂತ ಕರೀತಾರೆ. ಒಂಥರ ನನ್ನ watch colour strap colour match ಆಯ್ತಾಯ್ತಲ್ವ? ನನಗೆ ಒಂಥರ ಈ ಕಲರು ಒಂಥರ ಇಷ್ಟ ಆಯ್ತಪ್ಪ. ನಿಮ್ಗೇನು ಅನ್ಸುತ್ತೆ? ಈ ಕಲರ್ ಚೆನ್ನಾಗಿದೆಯಾ? ನಿಮ್ಗೆ ಯಾವ ಗಾಡಿ ಥರ ಅನ್ನಿಸ್ತೈತೆ ಈ ಎರಡು ಟ್ವಿನ್ ಲೈಟು? ಸ್ವಲ್ಪ ಯೋಚನೆ ಮಾಡಿ. ಆಲ್ಮೋಸ್ಟ್ ಅಂತ ಹೇಳ್ತಾ ಇದ್ದೀನಿ, ಸೇಮ್ ಟು ಸೇಮ್ ಅಂತ ನಾನು ಹೇಳ್ತಾ ಇಲ್ಲ ನಿಮಗೆ. ಮೆಟಲ್ದೊಂದು ಪ್ರೊಟೆಕ್ಷನ್ ಥರ ಕೊಟ್ಟಿದ್ದಾರೆ. ನೀವು ಯಾವಾಗ ಹೈ ಬೀಮ್ ಹಾಕ್ತೀರಾ ಆವಾಗ ಈ ಪಕ್ಕದ್ದು ಪ್ರೊಜೆಕ್ಟರ್ ಲೈಟು ಆನ್ ಆಗುತ್ತೆ. ಜೊತೆಗೆ ಫ್ರಂಟಲ್ಲಿ ಇನ್ನೊಂದು ಚೇಂಜ್ ಏನು ಅಂತಂದರೆ, ಇದೊಂದು ಬೀಕ್ ಕೊಟ್ಟಿದ್ದಾರೆ ಫ್ರಂಟ್ ಮಡ್ಗಾಡಿಗೆ. ಈ ಬೀಕ್ನ ಅವರು ರ್ಯಾಲಿ ಬೀಕ್ ಅಂತಲೂ ಏನೋ ಕರೀತಾರೆ ಇದಕ್ಕೆ. ಇದೇನಿದೆ ಈ ಬೀಕು, ಇದು ಸಪ್ರೇಟ್ ಆಗುತ್ತೆ. ಇದು ಸಪ್ರೇಟ್ ಆಗುತ್ತೆ. ಹೆಂಗೆ ಕೂರಿಸಿದ್ದಾರೆ ಇದನ್ನು ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ಸ್ಕ್ರೂ ಹಾಕ್ಬಿಟ್ಟು ಕೂರಿಸಿದ್ದಾರೆ. ಅದನ್ನು ನೀವು ಹಳೆ ಗಾಡಿಗೂ ಹಾಕೋಬೋದಂತೆ. ಮೇ ಬಿ ಇದೊಂಥರ ಪ್ರೊಜೆಕ್ಟರ್ ಕೊಟ್ಟಿದ್ದಾರಲ್ಲ, ಏನಾದರೂ ಹೊಡೆದ್ರೆ ಸೀದಾ ಹೊಡಿಬಾರ್ದು ಅಂತನ ಸ್ವಲ್ಪ ಈ ಕಡೆ ಈ ಕಡೆ ಎಕ್ಸ್ಟೆನ್ಷನ್ ಇದೆ ಇದಕ್ಕೆ ಮಡ್ಗಾಡಿಗೆ. ಆಮೇಲೆ ನಿಮ್ಗೆ ಆಲ್ಮೋಸ್ಟು ಈ ಮಡ್ಗಾಡ್ ಬಂದು ಇಷ್ಟಿದೆ, ಒಂದು ಒಂದು ಒಂದೂವರೆ ಇಂಚು ಒಂದೂವರೆ ಇಂಚು ಮುಂದೆ ಇದೆ. ನಿಮಗೀಗ ಎಕ್ಸಾಸ್ಟ್ ನೋಟ್ ಒಂದು ಕೇಳಿಸೋಣ. ಈ ಗಾಡಿನ ಸ್ಟಾರ್ಟ್ ಮಾಡೋದಕ್ಕೆ ನಾನು ಕ್ಲಚ್ ಹಿಡಿಲೇಬೇಕು. ಫ್ರಂಟಿಂದ ಇನ್ನೊಂದು ಡಿಫ್ರೆನ್ಸ್ ನೀವು ನೋಡ್ತಾ ಇರೋದು ವೈಸರಲ್ಲಿ. ವೈಸರಲ್ಲಿ ಇಲ್ಲೇನೇನೋ ಒಂದು ಚೂರು ಗ್ರಾಫಿಕ್ಸ್ನ ಕೊಟ್ಟಿದ್ದಾರೆ. ವೈಸರ್ ಮೊದಲು ಖಾಲಿ ಖಾಲಿ ಇರ್ತಿತ್ತು. ಜೊತೆಗೆ ಇದೊಂಥರ ಈ ಪೊಸಿಷನ್ನು ಕರ್ವ್ ಇದೆ ವೈಸರ್ದು. ಆಮೇಲೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ವೈಸರ್ಗೆ ಅಂತಂದರೆ, ಇದು ಅಡ್ಜಸ್ಟೇಬಲ್ ವೈಸರ್ ಅಂತೆ. ಅಡ್ಜಸ್ಟೇಬಲ್ ಅಂತಂದರೆ ನೀವು ಕೈಯಲ್ಲೆಲ್ಲ ಮಾಡ್ಕೊಳಕ್ಕಾಗಲ್ಲ, ಒಂದು ಚೂರು ಹಿಂಗೆ ಒಳಗಡೆ ಬರುತ್ತೆ ವೈಸರು. ಯಾವ ಥರ ಇಲ್ಲಿ ಒಳಗಡೆ ನೀವು ನೋಡ್ತಾ ಇದ್ದೀರಾ ಈ ಜಾಗ, ಇಲ್ಲೊಂದು ಗ್ಯಾಪ್ ಇದೆ ಇಷ್ಟುದ್ದ. ಇದನ್ನು ಲೂಸ್ ಮಾಡಿಕೊಂಡ್ರೆ ಇದು ಹಿಂಗೆ ಮುಂದಕ್ಕೆ ಹೋಗುತ್ತೆ, ಈ ಪೋರ್ಷನ್ ಹಿಂಗೆ ಮುಂದಕ್ಕೆ ಬರುತ್ತೆ, ಇದು ಹಿಂಗೆ ಮೇಲ್ಗಡೆ ಬರುತ್ತೆ. ಆವಾಗ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು ನೀವು. ಇದು ಮೊದಲಿಂದನೂ ಅಡ್ಜಸ್ಟ್ಮೆಂಟ್ ಇದೆ. ಎರಡು ಸೈಡಲ್ಲೂ ಇದನ್ನು ಲೂಸ್ ಮಾಡಿಕೊಂಡು ಇದ್ರದ್ದು ಟಿಲ್ಟ್ ಅಡ್ಜಸ್ಟ್ಮೆಂಟ್ನ ಮಾಡ್ಕೋಬೋದು. ಫ್ರಂಟಲ್ಲಿ ಟೈರ್ಸ್ ಏನಾದರೂ ಚೇಂಜ್ ಆಗಿದೆಯಾ, ಡಿಸ್ಕ್ ಬ್ರೇಕ್ ಏನಾದರೂ ಚೇಂಜ್ ಆಗಿದೆಯಾ, ಇಲ್ಲ ಅಂತಂದರೆ ಕ್ಯಾಲಿಪರ್ ಚೇಂಜ್ ಮಾಡಿದಾರಾ? ಏನು ಏನೂ ಇಲ್ಲ. ಅದೇ ninety section tyre, twenty one inch wheel ಫ್ರಂಟಲ್ಲಿರೋದು. ಜೊತೆಗೆ by brake caliper, disc brake, A B S. Suspension ಟ್ರಾವೆಲಲ್ಲೂ ಏನೂ ಚೇಂಜಸ್ ಇಲ್ಲ ಈ ಗಾಡೀಲಿ. ಬ್ರೇಕ್ಸ್ ಅಲ್ಟಿಮೇಟ್ ಆಗಿದೆ, ಖುಷಿ ಆಗುತ್ತೆ. ಜೊತೆಗೆ ಮೇಯ್ನ್ಲಿ ನಮಗೆ ಈ ಥರ ಗಾಡಿಗಳಲ್ಲಿ ಬೇಕಾಗಿರೋದೇ ಸಸ್ಪೆನ್ಷನ್ನು. ಸಸ್ಪೆನ್ಷನ್ನೂ ಚೆನ್ನಾಗಿ ಕೊಟ್ಟಿದ್ದಾನೆ ಗಾಡಿಗೆ. ಲಿಂಕ್ ಸಸ್ಪೆನ್ಷನ್ನು ಈ ಗಾಡೀಲಿ ಕೂಡ ಇರೋದು.
ಪಯನೀರ್ಸ್ ಎಲ್ಲ ಇದೆ, ಅದರಿಂದ ಇದನ್ನೆಲ್ಲ ಜಾಸ್ತಿ ಆಫ್ ರೋಡಿಂಗಲ್ಲಿ ಪುಷ್ ಮಾಡೋಕ್ಕೂ ನನಗೆ ಇವತ್ತು ಆಗೋದಿಲ್ಲ. ಮೊದಲಿಗಿಂತ ಹೆಂಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಈ ಗಾಡಿ ಅಂತ ನೀವು ಕೇಳಿದ್ರೆ ಹೌದು, that's because ನಿಮಗೆ ಈ ಗಾಡೀಲಿ ಹೊಸ ಗ್ರಾಫಿಕ್ಸ್ ಕೂಡ ಸಿಕ್ಕಿದೆ. ಹೊಸ ಗ್ರಾಫಿಕ್ಸ್ ಜೊತೆ ಹೊಸ ಕಲರ್ ಕೂಡ ಸಿಕ್ಕಿದೆ. ನಾನು ಆಲ್ರೆಡಿ ತೋರಿಸಿದ್ನಲ್ಲ ಆ ಕಲರ್ ಜೊತೆ ಇದು ಟೊರ್ನಾಡೋ ಬ್ಲ್ಯಾಕ್ ಅಂತೆ, ಮ್ಯಾಟ್ ಬ್ಲ್ಯಾಕಲ್ಲಿ ಬರುತ್ತೆ. ಆಮೇಲೆ ಇದರಲ್ಲಿ ಆ್ಯಕ್ಸಸರೀಸ್ ಇದೆ. ಇದನ್ನು ನೀವು ಕನ್ಫ್ಯೂಸ್ ಆಗಬೇಡಿ, ಗಾಡಿ ಜೊತೆ ಆ್ಯಕ್ಸಸರೀಸ್ನ ಸೇರಿಸ್ಕೊಟ್ಬಿಡ್ತಾರೆ ಅಂತ. ಇಲ್ಲ, ಆ್ಯಕ್ಸಸರೀಸ್ ಸಪ್ರೇಟ್ ಕಾಸ್ಟ್ ಆಗುತ್ತೆ. ಇಂಜಿನ್ ಬಗ್ಗೆ ಮಾತಾಡೋದಾದರೆ three thirty four C C, three fifty ಅಂತ ಆ್ಯಕ್ಚುಲಿ ಇವ್ರು ಬರೀತಾರೆ. Three thirty four C C in precise, alpha two engine ಇದು. ಆ three hundred plus C C feel ಆಗುತ್ತೆ. ಆಮೇಲೆ ಇನ್ನೊಂದು ಏನು ನೋಡ್ಕೋಬೇಕು ಗೊತ್ತಾ, ನಮ್ಮ ಗಾಡಿಗಳಲ್ಲಿ ಪಯನೀರ್ಸ್ ಇದ್ದಾಗ ಆಚೆ ಈಚೆ ಜಾಗ, ನಾನು ಫಸ್ಟ್ ಆಫ್ ಆಲ್ ನಾನು ಪಯನೀರ್ಸ್ ಇಟ್ಕೊಂಡು ಯಾವ ಗಾಡಿನೂ ಓಡಿಸಿಲ್ಲ. ಸೊ ಪಯನೀರ್ಸ್ ಇದೆ ಅನ್ನೋದನ್ನೇ ನಾನು ಮರ್ತೋಗ್ತಾ ಇದ್ದೀನಿ. ಆ ಕಡೆ ಈ ಕಡೆ ಆದಷ್ಟು ಜಾಗ ಬಿಟ್ಕೋಬೇಕು, ಇಲ್ಲ ಅಂತಂದರೆ ಟಚ್ ಆಗಿಬಿಡುತ್ತೆ. ಟಚ್ ಆದರೆ ಆಬ್ವಿಯಸ್ಲಿ ಬೀಳದೆ. ಪವರ್ ಫಿಗರ್ಸ್ ಆಗಲಿ ಬೇರೆದು ಏನೇ ಆಗಲಿ ಇದರಲ್ಲಿ ಚೇಂಜಸ್ ಇಲ್ಲ. ಅದೇ twenty nine point six horse power, twenty nine point six newton metre torque, liquid cooled engine. ಅಲ್ಲಿ ರೇಡಿಯೇಟರ್ ಕಾಣಿಸ್ತಾ ಇದೆ ನಿಮಗೆ. ಪವರ್ಫುಲ್ ಅನ್ಸುತ್ತಾ? ಖಂಡಿತವಾಗ್ಲೂ ಅನ್ಸುತ್ತೆ, ಅನ್ಸಲ್ಲ ಅಂತ ಹೇಳೋದಕ್ಕಾಗಲ್ಲ. ಯಾವುದಕ್ಕಿಂತ ಪವರ್ಫುಲ್ ಅನ್ಸುತ್ತೆ, ಎಕ್ಸ್ಪಲ್ಸಿಗಿನ್ನ ಪವರ್ಫುಲ್ ಅನ್ಸುತ್ತೆ. ಯಾವುದಕ್ಕಿಂತ ಪವರ್ಫುಲ್ ಅನ್ಸಲ್ಲ, ಕೆ ಟಿ ಎಮ್ ಹಾಗೂ ನಮ್ಮ ಹಿಮಾಲಯ ಏನಿದೆಯಲ್ಲ ಅದರಷ್ಟು ಪವರ್ಫುಲ್ ಅಂತ ಅನ್ಸಲ್ಲ. ಯಾಕಂತಂದರೆ ಅದು ಎರಡರ ಬಿಟ್ವೀನ್ ನಿಮಗೆ ಇದ್ರದ್ದು ಸಿ ಸಿ ಕ್ಯೂಬಿಕ್ ಸೆಂಟಿಮೀಟರ್. ಇನ್ನು ಫ್ರಂಟಲ್ಲಿ ಮಾತ್ರನೇ ಚೇಂಜಸ್ಸಾ, ಹಿಂದೆಗಡೆ ಏನು ಚೇಂಜಸ್ ಇಲ್ವಾ? ಇದೆ. ಅದೇನು ಚೇಂಜಸ್ ಅಂತಂದರೆ ಹಿಂದೆಗಡೆನೂ ಟ್ವಿನ್ ಲೈಟ್ಸ್ಗಳನ್ನ ಕೊಟ್ಟಿದ್ದಾರೆ. ಟ್ವಿನ್ ಬ್ರೇಕ್ ಲೈಟ್ ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ಲೈಟು ಫ್ರಂಟ್ನ ಮ್ಯಾಚ್ ಮಾಡಿದ್ದಾರೆ. ಆಲ್ಮೋ ಅಲ್ಲೂ ಟ್ವಿನ್ ಲೈಟ್ ಕೊಟ್ಟಿದ್ದಾರೆ, ಇಲ್ಲೂ ಟ್ವಿನ್ ಲೈಟ್, ಹಿಂದೆಗಡೆ ಬ್ಯಾಕ್ ಲೈಟ್ ಕೊಟ್ಟಿದ್ದಾರೆ. Main purpose of Yezdi Adventure ಏನಾಗುತ್ತೆ ಅಂತಂದರೆ ನಿಮಗೆ ಟೂರಿಂಗ್ ಪರ್ಪಸ್ಸು. ಜಸ್ಟ್ ಲೈಕ್ ನಮ್ಮ ಬೇರೆ ಗಾಡಿಗಳಿದಾವಲ್ಲ ಹಿಮಾಲಯನ್ನು, ಸೊ ಆಲ್ಮೋಸ್ಟ್ ನೀವು ಹಿಮಾಲಯನ್ ಲೆಕ್ಕ ಅಂತಲೇ ಅಂದ್ಕೊಂಬಿಡಿ. ಹೊಸ ಹಿಮಾಲಯನ್ನು ಇನ್ನೂ ಹೆವಿ, ಫ್ರಂಟ್ ಹೆವಿ. ಗಾಡಿನ ನೀವು ಫ್ರಂಟಲ್ಲಿ ಏನಾದರೂ ಒಂದು ಹಿಂಗೊಂದು ಜಂಪ್ ಮಾಡಿಸ್ಬೇಕು ಅಂತಂದರೆ ಏರಲ್ಲಿ ಇಡೋದಕ್ಕೆ ಅದಕ್ಕೆ ಒಂದು ನ್ಯಾಕ್ ಬೇಕು. ಅಷ್ಟು ಈಸಿಯಾಗಿ ಎತ್ತಿ ಏರಲ್ಲಿಟ್ಟು ಬ್ಯಾಕ್ ವೀಲ್ನ ಲ್ಯಾಂಡ್ ಮಾಡೋದಕ್ಕಾಗಲ್ಲ. ಎಷ್ಟೋ ಜನ ಆರಿಸಿದ್ದು ಫ್ರಂಟ್ ವೀಲ್ನ ಲ್ಯಾಂಡ್ ಮಾಡಿ ಬಿದ್ದಿರೋರು ಇದ್ದಾರೆ. ಯಾಕೆ ಅಂತಂದರೆ ಫ್ರಂಟ್ ಹೆವಿ ಹೇಳ್ತಾ ಇದ್ದೀನಲ್ಲ, ಫ್ರಂಟ್ ಹೆವಿ ಇರೋದ್ರಿಂದ ಫ್ರಂಟ್ ಲ್ಯಾಂಡ್ ಮಾಡಿ ಬಿದ್ದಿರೋರು ಇದ್ದಾರೆ. ಜೊತೆಗೆ ನಿಮಗೆ ಯಾವಾಗಲೂ ಫ್ರಂಟ್ ವೀಲಲ್ಲಿ ಲ್ಯಾಂಡ್ ಮಾಡಿರೋರು ಇದ್ದಾರೆ. ಸೊ ಅದು ಕಾನ್ಸೆಪ್ಟ್ ಆ್ಯಕ್ಚುಲಿ ಫ್ರಂಟ್ ಹೆವಿ ಅಂತಂದರೆ ಏನು ನಾನು ಹೇಳ್ತಾ ಇದ್ದೀನಿ ಅಂತ. ಟೈರ್ ಬಗ್ಗೆ ಮಾತಾಡ್ತೀನಿ ಹಿಂದೆಗಡೆ ಅಂತಂದರೆ one thirty section seventeen inch, no change. Again ByBre A B S. ಸೈಲೆನ್ಸರ್ಗೆ extra ಇದೇನೋ ಆ್ಯಕ್ಸಸರಿಯಾಗಿ ಒಂದು ಸಿಗ್ತಾ ಇದೆ. ಈ ಪಯನೀರ್ ಹಾಕ್ತಾರಲ್ಲ, ಡೈರೆಕ್ಟಾಗಿ ಈ ಹೊಗೆ ಬಂದು ಇಲ್ಲಿಗೆ ಹೊಡಿಬಾರ್ದು ಎಕ್ಸಾಸ್ಟು ಅಂತ ಹೇಳ್ಬಿಟ್ಟು ಸ್ವಲ್ಪ ರೂಟಿಂಗ್ ಕೆಳಗಡೆ ಮಾಡಿದ್ದಾರೆ. ಅದೊಂಥರ ಹಿಂಗೆ ಕೂರಿಸಿ ಹಿಂಗೆ ಬೆಂಡ್ ಆಗಿದೆ ಕೆಳಗಡೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಸೊ ಕೆಳಗಡೆ ಹೋಗುತ್ತೆ, ಹಿಂಗೆ ಮೇಲ್ಗಡೆ ಬರಲ್ಲ. ಹೊಸ ಟ್ಯಾಂಕ್ ಕೊಟ್ಟಿದ್ದಾರಂತೆ, ಹೊಸ ಟ್ಯಾಂಕ್ ಜೊತೆ ಹೊಸ ಗ್ರಾಫಿಕ್ಸ್ ಇದೆ. ಜೊತೆಗೆ ಹೊಸ ಟ್ಯಾಂಕಲ್ಲಿ ಟ್ಯಾಂಕ್ ಕೆಪಾಸಿಟಿ ಏನಾದರೂ ಚೇಂಜಸ್ ಆಗಿದೆಯಾ? ಇಲ್ಲ, ಅದೇ ಹದಿನೈದು ಚಿಲ್ಲರೆ ಟ್ಯಾಂಕ್ ಕೆಪಾಸಿಟಿ ಇದ್ರದ್ದು. ಗಾಡಿಗಳೆಲ್ಲ ನಿಮಗೆ ಅಂದಾಜು ಮೈಲೇಜ್ ಬಂದು ಹೆವಿ ಹಿಂಡ್ತೀನಿ ಹಾಕ್ಕೊಂಡು ಅಂತಂದರೆ ಏನು ಇಪ್ಪತ್ತೈದಕ್ಕೆಲ್ಲ ಡ್ರಾಪ್ ಆಗಿಬಿಡುತ್ತೆ. ಒಂದು ರಿಲ್ಯಾಕ್ಸ್ಡ್ ಆಗಿ ಓಡಿಸ್ತೀನಿ ಅಂತಂದರೆ ನಿಮಗೆ thirty to thirty five mileage ಈ ಗಾಡಿ ಕೊಡುತ್ತೆ. ನಿಮಗೆ ಅದೇ ಸೆಲೆಕ್ಷನ್ ಬಟನ್ಸ್, ಮೋಡು, ಸೆಲೆಕ್ಟು, ಮೇಲೆ ಕೆಳಗಡೆ ಹಾರನ್ನು, ಇಂಡಿಕೇಟರ್ಸು, ಈ ಕಡೆ ಕಿಲ್ ಸ್ವಿಚ್ಚು, ಹಜಾರ್ಡು, ಆಮೇಲೆ ಸೆಲ್ಫ್ ಸ್ಟಾರ್ಟ್ ಬಟನು. ಇನ್ನೊಂದು ಚೇಂಜಸ್ ಏನು ಈ ಗಾಡೀಲಿ ಅಂತ ನೀವು ಕೇಳೋದಾದರೆ ಅದು ಟ್ರ್ಯಾಕ್ಷನ್ ಕಂಟ್ರೋಲ್ ಕಾಣಿಸ್ತಾ ಇದೆಯಾ ಇಲ್ಲಿ? ಟ್ರ್ಯಾಕ್ಷನ್ ಕಂಟ್ರೋಲ್ನ ಈ ಗಾಡೀಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಕಾರ್ನರಿಂಗ್ ಟ್ರ್ಯಾಕ್ಷನ್ ಕಂಟ್ರೋಲ್ ಅಂತ ಕನ್ಫ್ಯೂಸ್ ಆಗಿಬಿಡಿ, ನಾರ್ಮಲ್ ಟ್ರ್ಯಾಕ್ಷನ್ ಕಂಟ್ರೋಲ್. ಏನಕ್ಕೆ ಟ್ರ್ಯಾಕ್ಷನ್ ಕಂಟ್ರೋಲ್? ಓವರ್ ಆಗಿ ವೀಲು ಸ್ಪಿನ್ ಆಗಬಾರ್ದು ಅಂತೇಳಿ ಈ ಗಾಡಿಗೆ ಟ್ರ್ಯಾಕ್ಷನ್ನ ಕೊಟ್ಟಿದ್ದಾರೆ, ಟ್ರ್ಯಾಕ್ಷನ್ ಕಂಟ್ರೋಲ್ನ. ಅದು ಆನ್ the roads work ಆಗುತ್ತೆ, ಆಫ್ the road ನಾವು ಯಾವಾಗಲೂ ಟ್ರ್ಯಾಕ್ಷನ್ ಕಂಟ್ರೋಲ್ನ ಆಫ್ ಮಾಡಿ ಇಟ್ಕೊತೀವಿ. ಈ ಕಡೆ ಸೈಡ್ ಬಂದ್ಬಿಟ್ರೆ ಟ್ರಾನ್ಸ್ಮಿಷನಲ್ಲೂ ಏನೂ ಡಿಫ್ರೆನ್ಸ್ ಇಲ್ಲ, the same six speed transmission ಈ ಗಾಡೀಲಿ ಸಿಗೋದು. ಸೇಮ್ ಅದೇ ಎರಡು ಪಾಯಿಂಟು, ಅದೇ ಎರಡು ಪಾಯಿಂಟ್ಗಳಿದೆ ಇಲ್ಲಿ. ಯು ಎಸ್ ಬಿನೂ ಇದೆ, ಟೈಪ್ ಸಿನೂ ಕೊಟ್ಟಿದ್ದಾರೆ. ಮೊದಲಿಗಿನ್ನ ಈ ಆಲ್ಫಾ ಇಂಜಿನ್ಸ್ಗಳು ಯಾವಾಗ ಬರೋದಕ್ಕೆ ಶುರು ಆಯಿತು ಆವಾಗಿಂದ ಈ ಗಾಡಿದು ಕ್ವಾಲಿಟಿ ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಮೊದಲು ನೀವು ನೋಡುವಾಗ ತುಂಬ ಕಡೆ ಅನ್ಫಿನಿಶ್ಡ್, ಈ ಚಾಸಿಗಳಲ್ಲೆಲ್ಲ ಅನ್ಫಿನಿಶ್ಡ್ ವೆಲ್ಡಿಂಗ್ಸ್ ಕಾಣಿಸ್ತಾ ಇತ್ತು. ಇವಾಗೇನು ಅಂತ ಫಿನಿಶ್ ಇಲ್ಲ, ಅಂತ ಪ್ರೀಮಿಯಮ್ ಆಗಿಲ್ಲ ಅಂತ ಅನ್ನಿಸ್ತಾ ಇಲ್ಲ. ನಕಲ್ ಗಾರ್ಡ್ ಕೂಡ ಆಕ್ಸೆಸರಿ, ಇದರಲ್ಲಿ ಸ್ಲಿಪ್ಪರ್ ಕ್ಲಚ್ ಕೂಡ, ಸ್ಲಿಪ್ಪರ್ ಅಸಿಸ್ಟ್ ಕ್ಲಚ್ ಕೂಡ ಈ ಗಾಡೀಲಿ ಸಿಗುತ್ತೆ.
ಪ್ಯಾನಿಯರ್ಸ್ಗಳು ಹೆಂಗೆ ಅಂತಂದರೆ, ಈ ಆಯಿಲ್ ಕ್ಯಾನ್ಗಳೇನು ನೋಡ್ತಾ ಇದ್ದೀರಾ ಅಲ್ವಾ, ಅದನ್ನು ಮೇಲ್ಗಡೆ ಕಟ್ ಮಾಡಿಬಿಟ್ಟು ಯೂಶ್ವಲಿ ನಾವು ಮೊದಲು ಹಳೆ ಗಾಡಿಗಳಲ್ಲಿ ಎಕ್ಸೆಲ್ಲು ಅದು ಇದರಲ್ಲಿ ಯಾವ ತುಂಬ್ಕೊಂಡು ಹಂಗೆ ಸೈಡಿಗೆ ಹಗ್ಗ ಕಟ್ಬಿಟ್ಟು ನೇತಾಕ್ತಾಯಿದ್ರು. ಈಗ ಅದಕ್ಕೆ ಒಂದು ಡೆಡಿಕೇಟೆಡ್ ಫ್ರೇಮು, ಆ ಫ್ರೇಮಿಗೆ ಆ ಡಬ್ಬನ ಕೂರಿಸೋದು ಏನೇನೋ ಬಂದ್ಬಿಟ್ಟಿದೆ. ನೀವು ಪಯೋನೀರ್ಸ್ ಎಲ್ಲ ಹಾಕಿದಾಗ ಏನು ಅಂತಂದರೆ ಎರಡು ಸೈಡು ಸೇಮ್ ವೆಯ್ಟನ್ನು ಮ್ಯಾನೇಜ್ ಮಾಡಬೇಕು. ಈ ಸೈಡ್ ಜಾಸ್ತಿ ಆ ಸೈಡ್ ಕಮ್ಮಿ ಹಾಕ್ಬಿಟ್ರೆ ನಿಮಗೆ ಗಾಡಿನ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ, ಇಂಬ್ಯಾಲೆನ್ಸ್ ಆಗೋಗ್ಬಿಡುತ್ತೆ.
ಕೂಲೆಂಟ್ ಪ್ಲೇಸ್ಮೆಂಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿಂದ ಡೈರೆಕ್ಟ್ ಆಕ್ಸೆಸಿಬಲ್. ಮೊದಲೆಲ್ಲ ಮುಂದೆ ಇತ್ತಂತೆ, ಈಗ ಇಲ್ಲಿಗೆ ಇಟ್ಟಿದ್ದಾರೆ ಕೂಲೆಂಟ್ ಬಾಕ್ಸ್ನ. ಈಗ ಅಂತಂದರೆ ನಾನು ಹೇಳ್ತಿರೋ ತುಂಬ ಹಳೆಯದು, ಸ್ಟಾರ್ಟಿಂಗಲ್ಲಿ ಬಂದಂಥ ಯೆಜ್ಡಿ ಅಡ್ವೆಂಚರ್ಗೂ ಇದಕ್ಕೂ two twenty M M ground clearance ಸಿಗ್ತಾ ಇದೆ. ಜೊತೆಗೆ ಮೋನೋಶಾಕ್ ಸಸ್ಪೆನ್ಷನ್ ಇದರಲ್ಲಿ ಏನಿದೆ ಅದು seven step adjustable link suspension. ಏನದು ಲಿಂಕ್ ಸಸ್ಪೆನ್ಷನ್ನು? ನಾನು ಆಲ್ರೆಡಿ ನಿಮಗೆ ಎಕ್ಸ್ಪಲ್ಸಲ್ಲೂ ಹೇಳಿದ್ದೀನಿ. ಡೈರೆಕ್ಟಾಗಿ ಸಸ್ಪೆನ್ಷನ್ ಬಂದು ಚಾರ್ಸಿಗೆ ಕನೆಕ್ಟ್ ಆಗದೆ ಒಂದು ಎಕ್ಸ್ಟ್ರಾ ಮೆಟಲ್ ಪೀಸಿಂದ ಕನೆಕ್ಟ್ ಆಗುತ್ತೆ ಚಾಸಿಗೆ, ಅದನ್ನು ಲಿಂಕ್ ಸಸ್ಪೆನ್ಷನ್ ಅಂತ ಕರಿತೀವಿ. ಈ ಸಸ್ಪೆನ್ಷನ್ದು ಆ್ಯಕ್ಷನ್ ನೋಡ್ಬೋದು, ಜಾಸ್ತಿ ಪ್ರೆಷರು ಬೇಕಾಗಿಲ್ಲ ನೋಡಿ, ಇಷ್ಟೇ. ಇನ್ನೂ ಜಾಸ್ತಿ ಸ್ವಲ್ಪ ಪ್ರೆಷರ್ ಹಾಕ್ತೀನಿ ಅಂತಂದರೆ ಹಿಂಗೆ ಅಳ್ಳಾಡ್ಬಿಡ್ತದೆ ಗಾಡಿ. ಸೊ ಸಾಫ್ಟರ್ ಸೈಡಲ್ಲಿ ಸಸ್ಪೆನ್ಷನ್ ಸೆಟಪ್ ಇದೆ, ಸೇಮ್ ಲೈಕ್ ನಮ್ಮ ಎಕ್ಸ್ಪಲ್ಸ್ ಹೇಗಿದೆಯೋ ಹಾಗೆ. ಆಮೇಲೆ ಸೀಟ್ ಕವರ್ಸ್ ಒಂದು ಚೇಂಜ್ ಮಾಡಿದ್ದಾರೆ, ಎಕ್ಸ್ಟ್ರಾ ಕುಷನ್ನ ಆ್ಯಡ್ ಮಾಡಿದ್ದಾರೆ, ಕಂಫರ್ಟೇಬಲ್ ಆಗಿದೆ. ಪಿಲಿಯನ್ಗೂ ಕಂಫರ್ಟೇಬಲ್ ಆಗಿದೆ, ದೊಡ್ಡ ಸೀಟ್ ಇದು.
ಯಾವುದೋ ಆನಲ್ಲಿಲ್ಲ, A B S ಗಿ ಬಿ ಎಸ್ ಎಲ್ಲನೂ ಹಿಂದೆ ವೀಲು ಸ್ಕಿಡ್ ಆಗ್ತಾ ಇದೆ.
ಇವತ್ತು ಈ ಇಂಜಿನಿಂದ ನಿನಗೆ ಕಾಲು ಮತ್ತೆ ಈ ಫುಟ್ ಸ್ಪೆಕ್ಗಳು ಈಚೆ ಇರಬೇಕ ಹೊರತು ಈ ಬಾಡಿ ಬಿಟ್ಟು ಏನಾದ್ರು ಈಚೆ ಬಂತು ಅಂತಂದ್ರೆ it reduce your confident level.
ಹ್ಞೂ ಹ್ಞೂ
ಯಾಕಂದ್ರೆ ಈ ಬಾಡಿ ಬ್ಯಾಲೆನ್ಸಿಗೆ ಅದು ವಿರುದ್ಧವಾಗಿರ್ತದೆ.
ಅದಕ್ಕೆ ಅವ ನಾನು ಫಸ್ಟು ನಾನು ಬಾಕ್ಸ್ ಹಾಕೊಂಡು ಯಾವತ್ತೂ ಓಡಿಸಿಲ್ವಲ್ಲ, ಅದು ಒಂದು ರೋಡಲ್ಲಿ ಎಲ್ಲರೂ ನಿಲ್ಸತ್ತೋ ಅಂದಾಜಿರಲ್ಲ, ಹೋಗ್ಬಿಟ್ಟು ಯಾವ್ದಾರ ಸಂದಿಲಿ ಹಿಂಗೆ ನಿಲ್ಸೋಕ್ಕಾಗಲ್ಲ.
ಹ್ಮ್ ಯೂಶಲಿ ಯಾವುದೇ ಗಾಡಿ ಈ ಹ್ಯಾಂಡ್ಲು ನುಗ್ತೈತೆ, ಇದ್ರ ಒಳಗಡೆ ನಿನಗೆ ಇದೈತೆ ಅಂತಂದ್ರೆ ಹ್ಮ್ ಈಗ ಇದು ಟಾಪ್ ಬಾಕ್ಸ್ ಇಲ್ಲ, ಒಳಗಡೆ ಐತೆ.
ಆವಾಗಲೇ ಕಾನ್ಫಿಡೆನ್ಸು ಇದರಿಂದ ಇದ್ರೊಳಗಡೆ.
ಬಟ್ ಪ್ರಾಬ್ಲಮ್ ಏನು ಅಂತಂದ್ರೆ ನೀನು ಜಾಸ್ತಿ ಕಾರ್ನರಿಂಗ್ ಇದ್ ಮಾಡಕ್ ಬಿಡಲ್ಲ ಅದು.
ಹ್ಞೂ
ಫಸ್ಟ್ ಗಾಡೀಲಿ ಟ್ಯಾಂಕ್ ಗ್ರಿಪ್ಸ್ ಬರ್ತಾಯಿತ್ತಂತೆ ಇಲ್ಲಿ. ಸೊ ಈಗ ಟ್ಯಾಂಕ್ ಗ್ರಿಪ್ ಇಲ್ಲ. ಆಮೇಲೆ ಟ್ಯಾಂಕ್ ಕೂಡ ಶೇಪ್ ಬಂದು ಒಂದೇ ಲೆವೆಲ್ಗಿದೆ. ಈ ಥರ ಒಂದೇ ಲೆವೆಲ್ಗಿದ್ರೆ ಏನಾಗುತ್ತೆ ಅಂತಂದರೆ ಕಾರ್ನರಿಂಗ್ಸ್ ಮಾಡುವಾಗ ನಿಮಗೆ ಈ ನಿಮ್ಮ ಕಾಲನ್ನ ಇಲ್ಲಿ ಟಕ್ಕಿನ್ ಮಾಡ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ. ಬ್ರೇಕ್ ಹೊಡೆದ ತಕ್ಷಣ ನೀವು ಹಿಂಗೆ ಮುಂದೆ ಸ್ಲೈಡ್ ಆಗ್ತಾ ಬರ್ತೀರಾ. ಸೊ ಅದು ಒಂದು ವರ್ಕೌಟ್ ಮಾಡಬೇಕು. ಇಲ್ಲೊಂದು ಸ್ಕೂಪ್ ಮಾಡಿ ಒಳಗಡೆ ಒಂದು ಟ್ಯಾಂಕ್ ಪ್ಯಾಡ್ ಫಿಟ್ ಮಾಡಿಬಿಟ್ರೆ ಒಂಥರ ಚೆನ್ನಾಗಿರುತ್ತೆ. ಎಕ್ಸ್ಪಲ್ಸೆಲ್ಲ ತೊಂದರೆ ಇಲ್ಲ. ಯಾಕೆ ಅಂತಂದರೆ ಎಕ್ಸ್ಪಲ್ಸ್ದು ಹಿಂಗೋಗಿದೆ ಡಿಸೈನ್, ಹಿಂಗಿಂದ ಹಿಂಗೆ ಮೇಲಕ್ಕೆ ಬಂದು ಬಾಡಿ ವೈಡ್ ಆಗಿದೆ ಇಲ್ಲಿ ಮುಂದೆಗಡೆ. ಅವಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಇಲ್ಲಿ ಕಡಿಮೆ ಇರುತ್ತೆ, ಇಲ್ಲಿ ಹಿಂಗೆ ಹೊರಗಡೆ ವೈಡ್ ಆಗುತ್ತೆ. ಅವಾಗ ಇಲ್ಲಿ ಕಾಲು ಇಟ್ಕೊಂಡ್ರು ನಿಮ್ಗೆ ಒಳ್ಳೆಯ ಒಂದು ಸಪೋರ್ಟ್ ಸಿಗುತ್ತೆ. ಸಪೋರ್ಟ್ ಸಿಕ್ಕಿದ್ರೆ ಏನಾಗುತ್ತೆ, ಒಂದು ಒಳ್ಳೆ ಕಾನ್ಫಿಡೆನ್ಸ್ ಸಿಗುತ್ತೆ ಕಾರ್ನರಿಂಗ್ಗೆ. ಅದೇ old Yezdi adventure key ನಿಮ್ಗಿಲ್ಲಿ S D ಅಂತ ಬರೆದಿರೋದು ಕಾಣಿಸ್ತಾ ಇದೆ. ಎರಡು ಕೀ ಇದೆ. ಆ್ಯಸ್ ಯೂಶ್ವಲಿ ಇದರಲ್ಲಿ ಮೂರು modes, off road, rain, road ಅಂತೇಳಿ. ಅದು ಎ ಬಿ ಎಸ್ಸಿಗೆ ಮಾತ್ರನೇ, ಬೇರೆ ಏನೂ ವರ್ಕೌಟ್ ಆಗಲ್ಲ. ಅದಾದಮೇಲೆ ಸೈಡ್ ಸ್ಟ್ಯಾಂಡ್ಗೊಂದು ಇಂಡಿಕೇಷನ್ನು, ಗೇರ್ ಇಂಡಿಕೇಟರು, ಓಡೋ, speed, R P M. So ಇಲ್ಲಿ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಗುತ್ತೆ. ಬ್ಲೂಟೂತ್ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಟ್ರ್ಯಾಕ್ಷನ್ ಕಂಟ್ರೋಲು, ಇಲ್ಲಿ ಇಂಜಿನ್ ಚೆಕ್ ಲೈಟು, Neutral, A B S, fuel. ಹೊಸ Yezdi adventure twenty twenty ಫೈವ್ನ ನಾನು ನಿಮಗೆ ತೋರಿಸ್ದೆ, ಏನೇನು ಚೇಂಜಸ್ ಇದೆ ಎಲ್ಲದನ್ನು ತಿಳ್ಕೊಂಡಿದ್ದೀರಾ. ಪ್ರೈಸಿಂಗ್ ಬಂದು ಈ ಗಾಡಿದು ಒಂದು ಆರು ಸಾವಿರ ಡಿಫ್ರೆನ್ಸ್ ಇದೆಯಂತೆ ಹಳೆ ಗಾಡಿಗಿನ್ನ. ನನ್ನ ಪ್ರಕಾರ ಆರು ಸಾವಿರ ಎಲ್ಲ ಡಿಫ್ರೆನ್ಸ್ ಇದ್ದರೆ ಹಳೆ ಗಾಡಿ ಸ್ಟಾಕಲ್ಲಿದ್ರೂ ಯಾರೂ ತಗೊಳ್ಳಲ್ಲ, ಇದಕ್ಕೆ ಹೋಗ್ತಾರೆ, ಚೆನ್ನಾಗಿ ಗೊತ್ತು. Two lakhs eighty eight thousand ಅಂತೆ. ನಾನು ತೋರಿಸಿದ್ದು ಬ್ಲೂ ಆ್ಯಂಡ್ ವೈಟ್ ಕಲರು. ಇದು ಟೂ ಲ್ಯಾಕ್ ನೈಂಟಿ ತ್ರೀ ತೌಸಂಡ್ವರೆಗೂ ಬರುತ್ತೆ. ಕಲರ್ಸಲ್ಲಿ ಪ್ರೈಸಿಂಗ್ ಡಿಫ್ರೆಂಟ್ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ನನ್ನ ಪ್ರಕಾರ ಮೂರು ಲಕ್ಷಕ್ಕಿಂತ ಕೆಳಗಡೆ ಇದೆ. ಮೂರು ಲಕ್ಷದ ಮೇಲೆ ಆಗ್ಬಿಟ್ಟಿದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಮೂರು ಲಕ್ಷದ ಕೆಳಗಡೆ ಇರೋದ್ರಿಂದ ತಗೋಬೋದಾ, ನಿಮ್ಮ ಅನಿಸಿಕೆ ಏನು? ಜೊತೆಗೆ ಈ ಸ್ಮಾಲ್ ಸ್ಮಾಲ್ ಚೇಂಜಸ್ ಏನಿದೆ, ಈ ಚೇಂಜಸ್ಸು ಸಿಕ್ಸ್ ತೌಸಂಡಿಗೆ ವರ್ತು ಖಂಡಿತ ಹೌದು, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಕಾಂಪಿಟೇಷನ್ಗೆ ಮ್ಯಾಚ್ ಮಾಡೋಣ, ಅಟ್ಲೀಸ್ಟ್ ಒಂದು ಗ್ರಾಫಿಕ್ ವೈಸ್ ಚೇಂಜ್ ಮಾಡ್ಕೊಳ್ಳೋಣ, ಅದ್ರ ಜೊತೆ ಏನಾದರೂ ಒಂದೆರಡು ಟ್ವಿನ್ ಲೈಟ್ಸು ಹಂಗೆ ಹಿಂಗೆ ಏನೋ ಒಂದು ಆಟ ಆಡೋಣ ಅಂತ ಈ ಗಾಡಿ ಮೇಲೆ ಮಾಡಿದ್ದಾರೆ. ಹೊಸ ಕಲರ್ ಸ್ಕೀಮ್ಸ್ ಎಲ್ಲ ಚೆನ್ನಾಗೇ ಕಾಣಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ, ತಗೋಬೋದಾ ಈ ಗಾಡಿನ? ತಿಳಿಸಿ ಕಮೆಂಟಲ್ಲಿ.